ಓ ಸಾಹೇಬ್ರೆ, ಬಂದ್ಬಿಟ್ರ ನೀವು?
ಹ್ಞೂ ಕಣ್ ಪರಮೇಶಣ್ಣ, ಬಂದ್ಬಿಟ್ಟೆ ನಾನು. ನಮ್ದುಗೆ ಕೆಲಸ ಇವತ್ತು ಕಡಿಮೆ ಇದೆ. ಹಾಂ, ಮಂಗಳವಾರಗೆ ಅಲ್ಲ, ಮಂಗಳವಾರಗೆ ಸೋಮವಾರಗೆ ವ್ಯಾಪಾರದ್ದು ಸ್ವಲ್ಪ ಕಡಿಮೆ ಇರುತ್ತೆ. ಹಂಗಾಗಿ ಸ್ವಲ್ಪ ಲೇಟ್ಗೆ ತೆಗೋಣ ಅಂತ ಹೇಳ್ಬಿಟ್ಟು ಹಿಂಗೆ ಅಡ್ಡಾಡ್ಕೊಂಡು ಬರೋಣ ಅಂತ ಬಂದೆ. ನೀವು ನೋಡಿದ್ರೆ ಇಲ್ಲಿ ಕೊಟ್ರೇಶ್ ದೋಣವ್ರ ಮನೆ ಮುಂದೆ ನಿಂತಿದ್ದೀರಿ.
ಹೌದೌದು, ಈ ಚಳಿಗಾಲದ ಅಧಿವೇಶನ ಶುರುವಾಗ್ಬಿಟ್ಟೈತಲ್ಲ Belagavi ಲಿ. ಅಬ್ಬಬ್ಬಬ್ಬ, ಏನು ಸೆಕ್ಯೂರಿಟಿ ಅಂತೀರಾ? ಹಾ, ಅದ್ರ ಬಗ್ಗೆ ಒಂಚೂರು ತಿಳ್ಕೊಳ್ಳೋಣ. ನನಗೆ ಗೊತ್ತಿರೋದು ಒಂದು ಕೊಟ್ರಿಗೆ ಹೇಳಿ, ಕೊಟ್ರಿಗೆ ಗೊತ್ತಿರೋದು ನಾನು ತಿಳ್ಕೊಂಡು ಅತ್ಲಾಗ ಹೋಗೋಣ ಅಂತ ಹೇಳಿ ಹಿಂಗೆ ಬಂದಪ್ಪ ಅತ್ಲಾಗೆ. ಚಾಪ ಕುಡ್ಕೊಂಡು ಅತ್ಲಾಗೆ ಉಮೇಶಪ್ಪ ಹೋಟ್ಲದಾಗ ಹೋಗೋಣ ಅಂತಿದ್ದೆ. ಅವನು ಅಂಗಡಿ ಸಾಮಾನೆಲ್ಲ ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು ಭದ್ರಾವತಿ ಟೌನ್ಗೆ ಹೋಗಿದ್ದಾನೆ. ಕೆಂಚಪ್ಪ ಸುಂದರಮ್ಮ ಅವ್ರು ಇದಾರಲ್ಲ, ದಿನಸಿ ಪದಾರ್ಥದ ಅಂಗಡಿ ಹಾಕೊಂಡು, ಅಲ್ಲೋಗಿ ಪದಾರ್ಥಗಳು ತಗೊಬರ್ತೆ ಅಂತ ಬೆಳಗ್ಗೆಲ್ಲ ಹೋಗಿದ್ದಾನೆ.
ಹ್ಞೂ ಕಣಣ್ಣ, ಹ್ಞೂ ಪರಮೇಶ್ ದೋಣ ಒಳ್ಳೆ ಚೆನ್ನಾಗೇ ವ್ಯಾಪಾರಿಗೆ ಆಗ್ತದೆ ಅಂತೆ. ಹಾಂ, ಅಲ್ಲ ಒಳ್ಳೇದು ಮಾಡಲಿ ಅವ್ರಿಗೆ.
ದೇವ್ರು ಚೆನ್ನಾಗಿ ಇಟ್ಟಿರ್ತಾನೆ ಬಿಟ್ಟಿರ್ತಾನೆ. ಹಾ, ದೇವರು ಎಲ್ಲರಿಗೂ ಒಳ್ಳೇದನ್ನ ಬಯಸೋದು, ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರ್ತಾನೆ. ಹಾ, ನಿಮ್ಮನ್ನ ಇದ್ದಂಗೆ. ಏ ಕೊಟ್ರೇಶ, ಕೊಟ್ರೇಶ, ಬಾರ ಇಲ್ಲಿ ಹೊರಗಡೆ, ಟೀಗಿ ಕುಡ್ದೇನು? ಬಾರ ಇಲ್ಲಿ ಹೊರಗಡೆ, ಭಾಳ ಚಳಿಗಾಲದ ಅಧಿವೇಶನ ಬಗ್ಗೆ ಮಾತಾಡಬೇಕು, ಬಾರ ಇಲ್ಲಿ. ಓಹೋ ಹೋ ಹೋ ಹೋ, ಏನ್ ಸಾಹೇಬ್ರ ಜೊತೆ ಪರಮೇಶ್ವರರು ನಮ್ಮನೆ ಮುಂದಕ್ಕೆ ಬಂದ್ಬಿಟ್ಟಿದ್ದಾರೆ ಇವತ್ತು. ಹಾ, ನಮ್ಮ ಭಾಗ್ಯದ ಬಾಗಿಲು ತೆರೀತು ಅನ್ಕೊಂಬಿಟ್ರಿ. ಈ ತರ ಮಾತುಗಳು ನನಗೆ ಇಷ್ಟ ಆಗಲ್ಲ ನೋಡು ನನಗೆ. ಹಾ, <laughs> ಸುಮ್ಮನೆ ತಮಾಷೆಗೆ ತಮಾಷೆಗೆ ಅಂದೆ. ಏನ್ ಸಮಾಚಾರ? ಹಾ, ಬರ್ರಿ ಪರಮೇಶಣ್ಣ, ಟೀಗೆ ಕುಡೀರಂತೆ. ನಮ್ಮ ಟೀಗೆ ಏನು ಬೇಡಪ್ಪ, ನಂದು ಸಾಹೇಬ್ರದು ಟೀ ಕಾಫಿ ಎಲ್ಲ ಆಗೋಯ್ತು. ನೋಡಲ್ಲ ಕೊಟ್ರಿ, ಚಳಿಗಾಲದ ಅಧಿವೇಶನ Belagavi Suvarnasoudha ದಲ್ಲಿ ನಡೀತೈತಲ್ಲ. ಅಬ್ಬಬ್ಬಬ್ಬ, ಪೊಲೀಸ್ನದ್ದು ಏನ್ ಸೆಕ್ಯೂರಿಟಿ ಅಂತೀಯ? ಹಾ, ಉಂಕಣ್ರಿ ಪರಮೇಶಣ್ಣ, ಭಾಳ ಬಲವಾದ ಸೆಕ್ಯೂರಿಟಿ, ಸರ್ಪಗಾವಲು ಅಂತೆ. ಸರ್ಪಗಾವಲಾಗಿನ ಜಾಸ್ತಿ ಅನ್ಕೊಂಬಿಡ್ರಿ. ಅದೆಷ್ಟು ಸಾವಿರ ಜನ ಹಾಕೊಂಡವ್ರಪ್ಪ Belagavi ಅಧಿವೇಶನಕ್ಕೆ ಸೆಕ್ಯೂರಿಟಿ ಕೊಡಕ್ಕೆ. ನಾನು TV paper ಎಲ್ಲ ಓದ್ತಿದ್ದಪ್ಪ ಅತ್ಲಾಗೆ, ಭಾಳ ಸೆಕ್ಯೂರಿಟಿ ಅಂತ ಹೇಳ್ತಾ ಇದ್ರು. ನಾನು ನೋಡಿದೆ, ಒಂದು 6,000 ಜನ Police ಸಿಬ್ಬಂದಿ ಹಾಕಿರೋದು, 146 ಜನ ಸೀನಿಯರ್ Police, 3,800 ಸಿಬ್ಬಂದಿ ಹಾಕೊಂಡವರಂತೆ, 35 KSRP ತುಕಡಿ, 500 ಜನ Homeguards, 8 ಕ್ವಿಕ್ ರೆಸ್ಪಾನ್ಸ್ ಟೀಮ್ಗಳು, 10 DR police ತುಕಡಿಗಳು, 16 ವಿಧ್ವಂಸಕ ಕೃತ್ಯ ತಪಾಸಣಾ ತಂಡಗಳು. Police ಆಗ್ತಿರೋದ್ರಲ್ಲ ಭೂಷಣ್ ಕುಮಾರ್ ಸಾಹೇಬ್ರು ಅವರು, ಮತ್ತೆ DC Mohammed Roshan ಸಾಹೇಬ್ರು ಬಹಳ ಚೆನ್ನಾಗಿ ಸೆಕ್ಯೂರಿಟಿ ಮಾಡಿದ್ದಾರೆ. ಈ ಅಧಿವೇಶನ ಶುರುವಾಕಿನ ಮುಂಚೆ Belagavi Suvarnasoudha ಕ್ಕೆ ಒಂದು 5-6 ಸರಿ ಭೇಟಿ ಮಾಡಿ ಸುಮಾರು 7-8 ಮೀಟಿಂಗ್ ಮಾಡಿದ್ರಂತೆ. ಏನತ್ತ ಪ್ರೆಸ್ ಮೀಟ್ ಕರೆಯೋಣ ಹೇಳೋಣ, ಪ್ರೆಸ್ ಮೀಟ್ ಕರೆಯೋಣ ಹೇಳೋಣ. ಹ್ಞೂ ಕಣಲ್ಲ, ಮತ್ತೆ ಡೆಲ್ಲಿಲಿ ಬೇರೆ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲಪ್ಪ ರೆಡ್ ಫೋರ್ಟ್ ಅಲ್ಲಿ, ಹಂಗಾಗಿ ಇಲ್ಲೂ ಅದೇ ರೀತಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಸ್ಕ್ವಾಡ್ಗಳನ್ನ ಹಾಕೊಂಡು ಬಹಳ ಸೆಕ್ಯೂರಿಟಿ ಕೊಡ್ತಾವ್ರೆ.
ಹೌದು ಹೌದು, ಕರೆಕ್ಟಾಗಿ ಹೇಳ್ತಿದ್ದಾರೆ.
ಅಷ್ಟೇ ಅಲ್ಲ ಕಾರಣ, ಈಗಾಗಲೇ ತುಂಬಾ ಜನ ಸುಮಾರು 84 ಸಂಘಟನೆಗಳು ಅಲ್ಲೇ Belagavi Suvarnasoudha ದ ಎದುರುಗಡೆ ಸ್ಟ್ರೈಕ್ ಮಾಡಕ್ಕೆ, ಪ್ರತಿಭಟನೆ ಮಾಡಕ್ಕೆ ಪರ್ಮಿಷನ್ ತಗೊಂಡಿದ್ದಾವೆ. ಆ ಪೊಲೀಸ್ನವ್ರು ಬಹಳ ಬುದ್ಧಿವಂತರು, Police ತಂಡದವರು ಅವ್ರಿಗೆ ಪ್ರತಿಭಟನೆ ಮಾಡಕ್ಕೆ ಅಂತಾನೆ ಸಪರೇಟ್ ಸ್ಥಳನ ಒದಗಿಸ್ಕೊಟ್ಬಿಟ್ಟವ್ರೆ.
ಹ್ಞೂ ಕಣಲ್ಲ, ನಾನು ಅದನ್ನೂ ಕೇಳಿದೆ. ಅಷ್ಟೇ ಅಲ್ಲ, ಸುಮಾರು ಒಂದು 800ರಿಂದ 1000 ಜೀಪೇನೋ ಹೋಗದವಂತೆ. ಅಲ್ಲಿ ಅಧಿವೇಶನಕ್ಕೆ ದೊಡ್ಡ ದೊಡ್ಡ ಮಿನಿಸ್ಟ್ರು ಸಾಹೇಬ್ರನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ಸುಮಾರು 700ರಿಂದ 800 ಜೀಪೇನೋ ಅಧಿವೇಶನಕ್ಕೆ ಹೋಗಿದವಂತೆ. ಅಲ್ಲಿ ಸುಮಾರು ಒಂದು 8ನೇ ತಾರೀಕಿಂದ, ನಿನ್ನೆಯಿಂದ 19ನೇ ತಾರೀಕುವರೆಗೂ ಅಧಿವೇಶನ ನಡೆಯುತ್ತಲ್ಲ, ಸುಮಾರು ಒಂದು 10 ದಿವಸ. ನಾನಾ ಉತ್ತರ Karnataka ದ ನಾನಾ ಖಾದ್ಯದ ಊಟ, ಥರ ಥರ ರೊಟ್ಟಿಗಳು, ಪಲ್ಯಗಳು, ಚಟ್ನಿಗಳು, ಹುಚ್ಚೆಳ್ಳು ಚಟ್ನಿ ಅಂತ ಏನೇನೋ ಚಟ್ನಿ ಪೌಡ್ರೆಲ್ಲ ಹಾಕಿ ಭಾಳ ಒಳ್ಳೊಳ್ಳೆ ಊಟಗಳೆಲ್ಲ ಕೊಡ್ತಾರಂತಪ್ಪ. ಅಲ್ಲಿನ ಸಂಸ್ಕೃತಿನ ನಾವು ವ್ಯಕ್ತಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಸಂಸ್ಕೃತಿ ಊಟಗಳನ್ನೇ ಕೊಡ್ತಾರಂತೆ.
ಓಹೋ, ಏನು ಪರಮಣ್ಣವರು ಕೊಟ್ರಿ ಮನೆ ಮುಂದೆ ಬಂದು ನಿಂತ್ಕೊಂಡು ಮಾತಾಡಂಗಾಗ್ಬಿಟ್ರೆ. ಜೊತೆಗೆ ಸಾಲದು ಅಂತ ಹೇಳ್ಬಿಟ್ಟು ಈ ಟೋಪಿ ಹಾಕೊಂಡ್ರೆ ಸಾಹೇಬ್ರನ್ನ ಬೇರೆ ಕರ್ಕೊಂಬಂದ್ಬಿಟ್ಟಿದ್ದಾರೆ ನೀವು. ಓ, ಇವತ್ತೇನೋ ಭಾರಿ ಜೋರ್ ಮಾತುಕತೆ ಐತಪ್ಪ. ಪರಮೇಶಣ್ಣ, ಇವತ್ತೇನಾದ್ರು ಬಾಡೂಟ ಏನಾರು ಆಯ್ತಾ ಎಲ್ಲಾದ್ರು? ಕರೆಯೋಕ್ಕೆ ನಮ್ಮ ಕೊಟ್ರಿ ಏನಾರು ಕರ್ಕೊಂಡು ಹೋಗಕ್ಕೆ ಏನಾರು ಬಂದಿದ್ದೀರಾ ನೀವು? ಇಷ್ಟು ಬೇಗನೆ ಬಂದ್ಬಿಟ್ಟಿದ್ದಾರಲ್ಲ ಇನ್ನು ಟೀ ಕುಡಿಯೋ ಟೈಮಿಗೆ.
ತಗೊಳಪ್ಪ, ನಾವಿಲ್ಲಿ ಚಳಿಗಾಲದ ಅಧಿವೇಶನ Belagavi ಹೆಂಗ್ ಸೆಕ್ಯೂರಿಟಿ ಕೊಡ್ತಾರೆ ಅಂತ ಮಾತಾಡ್ತಿದ್ರೆ ನಮ್ಮ ಕರಿಯಪ್ಪಂಗೆ ಬಾಡೂಟ ಚಿಂತೆ.
ಕರಿಯಪ್ಪಣ್ಣ, ನಾವು ಬಾಡೂಟದ ಬಗ್ಗೆ ಏನು ಚಿಂತೆ ಮಾಡಿಲ್ಲ. ಅವ್ರ ಬಾಡೂಟಕ್ಕೆ ನನ್ನ ಕರೆಯೋಕ್ಕೂ ಬಂದಿಲ್ಲ. Session ನಡೀತೈತಲ್ಲ ಅಧಿವೇಶನ, ಅದ್ರ ಬಗ್ಗೆ ಮಾತಾಡ್ತಿದ್ವಿ. ಓಹೋ, you mean Belagavi session winter time. ಓಹೋ, ಭಾಳ ದೊಡ್ಡ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಿದ್ರಿ. ನಿನ್ನೆ ದಿನವಿಡೀ ಸ್ವಾಗತ ಮಾಡೋದು, ಅವರವ್ರನ್ನ ಸ್ವಾಗತ ಮಾಡೋದು, ರಾಷ್ಟ್ರಗೀತೆ ಗೌರವ ಕೊಡೋದು ಇವೇ ಆಗಿರ್ತವೆ. ಎರಡನೇ ದಿವಸ ಅಥವಾ ಮೂರನೇ ದಿವಸದಿಂದ ಉತ್ತರ Karnataka ದ ಸಮಸ್ಯೆಗಳ ಬಗ್ಗೆ ಅಲ್ಲಿನ ಜನಪ್ರತಿನಿಧಿಗಳು ಮಾತಾಡ್ತಾರೆ. ಹಾಂ, ಅದು ಕರೆಕ್ಟು. ನೀವು ಏನಾದ್ರು Belagavi ಅಧಿವೇಶನಕ್ಕೆ ಏನಾರು ಹೋಗ್ಬೇಕಂತ ಇದ್ದೀರಾ ನೀವು, ಹುಷಾರು, ನಿಮ್ಮನ್ನ ಗೇಟ್ ಒಳಕ್ಕೂ ಬಿಟ್ಕೊಳ್ಳಲ್ಲ. ಆ ಗೇಟ್ ಒಳಕ್ಕಿರ್ಲಿ, ಗೇಟಿಂದ ಹೊರಗಡೆ ಅನುಮಾನ ಬಂದ್ರು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಪೊಲೀಸ್ನವರು. ಅಂತ ಸೆಕ್ಯೂರಿಟಿ ಕೊಟ್ಟವ್ರೆ. ಒಂದ್ ನೊಣ ಅಲ್ಲ, ಒಂದ್ ಸೊಳ್ಳೆನೂ ಒಳಕ್ ಹೋಗಲ್ಲ ಅಂತ ಸೆಕ್ಯೂರಿಟಿ, Z+ security ಪ್ರಧಾನಮಂತ್ರಿ ಕೊಡ್ತಾರಲ್ಲ, NSG ಅಥವಾ SPG special protection group, ಆ ಥರ ಫೋರ್ಸ್ಗಳನ್ನ ಅಲ್ಲಿ ಹಾಕೊಂಡವ್ರೆ. ನೀವೇನಿದ್ರು ಇಲ್ಲೇ ಕೂತ್ಕೊಂಡು ಅಧಿವೇಶನನ ಟಿವಿಗೋ ಅಥವಾ ಯೂಟ್ಯೂಬ್ ಚಾನಲ್ನಾಗೋ ನೋಡ್ಬೇಕಷ್ಟೇ ನೀವು. ಅಲ್ಲಿಗೆ ಹೋಗೋ ಸಾಹಸಕ್ಕೆಲ್ಲ ಕೈ ಹಾಕ್ಬೇಡ್ರಿ ನೀವು.
ಈಗ ನಾವೇನು ಅಲ್ಲಿ ಹೋಗಿ ನೋಡ್ತೀವಿ ಅಂತ ಹೇಳಿದ್ವಿ ನಾನು. ಕರಿಯಪ್ಪಣ್ಣ, ಏನೇನೋ ಮಾತಾಡ್ತೀಯ ಕಾರಣ ನೀನು. ನಾವು Belagavi ಅಧಿವೇಶನದಲ್ಲಿ ಹೆಂಗೆ ಸೆಕ್ಯೂರಿಟಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೊಟ್ರಿ ಹತ್ರ ಕೇಳಕ್ ಬಂದೆ, ತಿಳ್ಕೊಂಬನ ಅಂತ ಅಷ್ಟೇ, ಇನ್ನೇನಿಲ್ಲ.
ಓಹೋ, ಹಾಗೆ. ಸರಿನಪ್ಪ, ಸರಿ ಆಯಿತು. ಈ ಸ್ಟೇಟ್ ಗೌರ್ಮೆಂಟಿಗೆ ಇಲಾಖೆಗಳು ಇದಾವಲ್ಲ, ಅವೆಲ್ಲ ಬೆಳಗ್ಗೆ ಬೇಗನೆ ಆಫೀಸ್ಗೆ ಹೋಗ್ಬೇಕು. 5:30 6 ಗಂಟೆ ಆದ್ರೂ ಮನೆಗೆ ಹೋಗಂಗಿಲ್ಲ. ಅಲ್ಲಿಂದ ಏನಾರ ಮಾಹಿತಿ ಏನಾರ ಕೇಳಿದ್ರೆ ಫೈಲ್ಗಳು ಅಥವಾ ಕಂಪ್ಯೂಟರ್ನಾಗಿರೋ ಹಾರ್ಡ್ ಕಾಪಿಗಳು, ಸಾಫ್ಟ್ ಕಾಪಿಗಳನ್ನ ತೆಗೆದು ಇಮೇಲ್ ಅಥವಾ ಫ್ಯಾಕ್ಸ ಮಾಡಿ ಅವ್ರಿಗೆ ಉತ್ತರ ಕೊಟ್ಬಿಡ್ಬೇಕು. ಭಾಳ ಜೋರಾಗಿ ಪ್ರಶ್ನೋತ್ತರಗಳ ಸರಮಾಲೆ ಇರುತ್ತೆ.
ಆಮೇಲೆ ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತ ಹೇಳ್ಬಿಟ್ಟು ಜಿದ್ದ ಜಿದ್ದಿ ಇರ್ತವೆ. ನಾವು ಅಂತ ಸಾಧನೆ ಮಾಡಿದ್ವಿ, ನಾವು ಅದನ್ನ ತಂದ್ವಿ ಇದನ್ನ ತಂದ್ವಿ ಅಂತ ಹೇಳ್ಕೊಳಕ್ಕೆ. ಅಷ್ಟೇ ಅಲ್ಲ, ನೀವು ಇದನ್ನ ಮಾಡ್ಬೋದಾಗಿತ್ತು, ಅದನ್ನ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದಿಂದ ಮಾತಿನ ಚಕಮಕಿ ಜಿದ್ದ ಜಿದ್ದಿ ಜೋರಾಗಿರುತ್ತೆ. ಹಂಗಾಗಿ ಈ ಅಧಿಕಾರಿಗಳು ಬಹಳ ಜೋರಾಗಿ ಕೆಲಸ ಮಾಡಬೇಕು, Alert ಆಗಿರ್ಬೇಕು. ಈ ಮೆಕ್ಕೆಜೋಳ ಇದಲ್ಲ, ಅದ್ರದ್ದು ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳ್ಬಿಟ್ಟು ರೈತ ಮುಖಂಡರು, ಹಸಿರು ಸೇನೆ ಮುಖಂಡರು, ಮುಖ್ಯಸ್ಥರೆಲ್ಲ ಸೇರ್ಕೊಂಡು ಜೋರಾಗಿ ಪ್ರತಿಭಟನೆ ಮಾಡ್ತವ್ರೆ. ಅವರಿಗೆ ಒಳ್ಳೆ ಬೆಂಬಲ ಸಿಕ್ಕೇ ಸಿಗ್ಲಿ ಅಂತ ನಾನು ಆರೈಕೆ ಮಾಡ್ತೀನಿ. ಆಮೇಲೆ ಅನೇಕ ಹೊರಗುತ್ತಿಗೆ ನೌಕರರು ಅಲ್ಲಿ ನಮಗೆ ESI PF ಸರಿಯಾಗಿ ಕಟ್ಟಲ್ಲ, ಸಂಬಳ ಸರಿಯಾಗಿ ಹಾಕಲ್ಲ. ಈ ಹೊರಗುತ್ತಿಗೆ ಪದ್ಧತಿನ ರದ್ದು ಮಾಡಿಬಿಟ್ಟು ನೇರ ಪಾವತಿನ ಮಾಡ್ರಿ, ಅದೇನು ಏಜೆನ್ಸಿ ಕೊಡ್ತೀರ ಅದೇ ಸಂಬಳನೇ ನಮಗೆ ನೇರವಾಗಿ ನಮ್ಮ ಅಕೌಂಟಿಗೆ ಕೊಟ್ಬಿಡ್ರಿ ಅಂತ ಹೇಳ್ಬಿಟ್ಟು ಅವು ಬೇರೆ ಸಂಘಟನೆ ನಡೆಸ್ತವ್ರೆ. ಹೋರಾಟ ಪ್ರತಿಭಟನೆಯಲ್ಲಿ ತೊಡ್ಕೊಂಡ್ಬಿಟ್ಟಿದ್ದಾರೆ. ಸರ್ಕಾರ ಅಂತೂ ಅಬ್ಬಬ್ಬಬ್ಬಬ್ಬ ಎಂತೆಂಥ ಚಾಲೆಂಜ್ಗಳನ್ನ ಸ್ವೀಕಾರ ಮಾಡ್ಬೇಕಾಗಿದೆ ನೋಡಿ. ಇವಾಗ ಚಳಿಗಾಲದ ಅಧಿವೇಶನ ಮುಗಿಯೋ ತನಕ ಅವರು ಇದನ್ನೆಲ್ಲ ಫೇಸ್ ಮಾಡ್ಲೇಬೇಕಪ್ಪ.
ನೋಡ್ರಿ ಕರಿಯಪ್ಪಣ್ಣ, ನೋಡ್ರಿ ನೋಡ್ರಿ ಕೊಟ್ರೇಶಣ್ಣ, ಪರಮೇಶ್ವರ ಅಣ್ಣ ಕೇಳ್ಕೊಳ್ಳಿ, ನಮ್ಮದು ಕರಿಯಪ್ಪಣ್ಣ ಎಷ್ಟೊಂದಿಗೆ ಮಾಹಿತಿ ತಿಳ್ಕೊಂಡವ್ರೆ. ಅವ್ರದ್ದು ಅಷ್ಟೇ, ಹೋಟೆಲ್ ಉಮೇಶಪ್ಪದ ಹೋಟ್ಲ್ ಹತ್ರ ಸುಮ್ಮನೆ ಕೂತ್ಕೊಂಡು ಟೀಗೆ ಕುಡಿಯೋಕ್ಕೆ ಹೋಗಲ್ಲ. ನ್ಯೂಸ್ ಪೇಪರ್ ತಗೊಂಡು ಪೇಜ್ 1ಇಂದ ಪೇಜ್ 10ವರೆಗೂ ತಳ ಬೂಡ ಬಿಡ್ದಂಗೆ ಓದಿ ಎಲ್ಲ ವಿಚಾರಕ್ಕೆ ತಿಳ್ಕೊಂಡ್ಬಿಡ್ತಾರೆ. ಅವ್ರದ್ದುಗೆ ಮನೇಲಿ 4K HD 43 inches TV ಇದೆಯಲ್ಲ, ಅದರಲ್ಲಿ ನ್ಯೂಸ್ಗೆ ಚಾನಲ್ ಹಾಕೊಂಡು ಒಳ್ಳೆ ಮಾಹಿತಿನ ಕಲೆಗೆ ಹಾಕೋತಾರೆ. ಪ್ರಪಂಚದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಏನೇನು ವಿದ್ಯಮಾನಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಲೆಗೆ ಹಾಕೊಂಡು ಎಲ್ಲರಿಗೂ ತಿಳಿಸ್ಕೆ ಹೋಗ್ತಾರೆ. ಮತ್ತು ಇವ್ರದ್ದುಗೆ ತಿಳ್ಕೊಂಡು ಲಾಭಗೆ ಪಡೀತಾರೆ. ಊರಲ್ಲಿ ಕರಿಯಪ್ಪದು ಅಂತ ಅಣ್ಣ ಒಂದು ಹತ್ತತ್ತಿಗೆ ಜನ ಇದ್ಬಿಟ್ರೆ ಹಳ್ಳಿಗೆ ಜನ ಇದ್ದಾರಲ್ಲ ತುಂಬ ಉದಾರ್ಗೆ ಆಗ್ಬಿಡ್ತಾರೆ. ಏನು ಮಾಡೋದು, ಕರಿಯಪ್ಪಣ್ಣ ಅಂತರು ನಮ್ಮೂರಿಗೆ ಒಬ್ಬರೇ ಇರೋದ್ರಿಂದ ಸ್ವಲ್ಪ ನಿಧಾನಗತಿಯಲ್ಲಿ ನಾವೆಲ್ಲ ವಿಚಾರಗಳನ್ನ ಬೇಗ ಬೇಗ ತಿಳ್ಕೊಳ್ತಾ ಇದ್ದೀವಿ. ಅದೇ ಖುಷಿ. ಕರಿಯಪ್ಪಣ್ಣ ನಮ್ಮ ಜೊತೆ, ಸಾರಿ, ನಾವು ಅವ್ರದ್ದು ಜೊತೆ ಇರೋದೇ ನಮ್ಮದು ಪುಣ್ಯ.
ಹೇ ಹೇ ಸಾಹೇಬ್ರೆ ಸಾಹೇಬ್ರೆ, ಭಕ್ತಿ ಮನಸ್ಸಿನಾಗಿರ್ಲಿ. ನೀವು ಇಷ್ಟೊಂದು ನನ್ನ ಹಾಡಿ ಹೊಗಳ್ಬಿಟ್ರೆ ನಾನು ಮ್ಯಾಕ್ ಹೋಗ್ಬಿಡ್ತೀನಿ. ಮ್ಯಾಕ್ ಹೋಗೋದು ಬೇಡ, ನಿಮ್ಮ ಜೊತೆಗೆ ಜೀವನ ಮಾಡ್ಬೇಕು ಅಂತಂದ್ರೆ ನಾವೆಲ್ಲ ಒಟ್ಟಿಗೆ ಅಣ್ಣ ತಮ್ಮಗಳ ಥರ ಇರ್ಬೇಕು. ಎಲ್ಲ ಧರ್ಮ ಜಾತಿಗಳನ್ನು ಒಂದೇ ಅಂತ ಭಾವಿಸ್ಬೇಕು. ನಾನ್ ಮೇಲೂ ನೀನ್ ಕೀಳು ಅದನ್ನೆಲ್ಲ ಇರಬಾರ್ದು. ಎಲ್ಲರೂ ಸಹಕಾರ ಸಹಬಾಳ್ವೆಯಿಂದ ಹಳ್ಳಿಯಲ್ಲಿ, ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ಮಹಾನಗರಗಳಲ್ಲಿ ಜೀವನ ಮಾಡಿಬಿಟ್ರೆ ಯಾವುದೇ ತಂಟೆ ತಕರಾರು ಜಗಳ ಯಾತೂ ಬರಲ್ಲ. ನನ್ನ ಉದ್ದೇಶ ಇಷ್ಟೇ. ಈ ಚಳಿಗಾಲದ ಅಧಿವೇಶನ ಆಗ್ತೈತಲ್ಲ, ಈ ಪೆಟ್ರೋಲಿಯಂಗಳು ಮತ್ತು ದಿನಬಳಕೆ ವಸ್ತುಗಳು ದಿನ ದಿನ ಏರಿಕೆ ಆಗ್ತಾ ಇದಾವೆ. ಅದಕ್ಕೆ ತಕ್ಕಂಗೆ ಸ್ವಲ್ಪ ರೇಟ್ನ ಕಡಿಮೆ ಮಾಡಬೇಕು. ಆಮೇಲೆ ಏನಪ್ಪ ಅಂತಂದರೆ ಈ ಹೊರಗುತ್ತಿಗೆ ನೌಕರರು ಸಂಬಳನ ಜಾಸ್ತಿ ಮಾಡಬೇಕು. ಸರ್ಕಾರ ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ಈ ಹೊರಗುತ್ತಿಗೆ ನೌಕರ ಪದ್ಧತಿನ ನಿಷೇಧ ಮಾಡಿಬಿಟ್ಟು ಸರ್ಕಾರದಿಂದಲೇ ಅವರಿಗೆಲ್ಲ ಸಂಬಳ ಕೊಡಂಗೆ ಆಗಬೇಕು. ಹೌದು ಕಾರಣ, ಪಾಪ ಹೊರಗುತ್ತಿಗೆ ನೌಕರು ಹತ್ತಾರು ವರ್ಷದಿಂದ ಸರ್ಕಾರಿ ಸಂಘಗಳಲ್ಲಿ, ಸಂಸ್ಥೆಗಳಲ್ಲಿ, ಸರ್ಕಾರದ ಕಚೇರಿಗಳಲ್ಲಿ ತುಂಬಾ ಕೆಲಸ ಜೋರಾಗಿ ಮಾಡ್ಕೊಂಡು ಹೋಗ್ತಿದಾರೆ ಅತ್ಲಾಗೆ. ಇಷ್ಟು ಆದ್ರೂ ಅವ್ರಿಗೆ ಸಂಬಳನೂ ಜಾಸ್ತಿ ಆಗಿಲ್ಲ, ಯಾತೂ ಇಲ್ಲ. ಸರ್ಕಾರ ದೊಡ್ಡ ಮನ್ಸು ಮಾಡ್ಬಿಟ್ಟು ಅವರಿಗೆ ನೇರವಾಗಿ ವೇತನ ಕೊಡಂಗೆ ಆಗ್ಬಿಟ್ರೆ ಅವ್ರ ಜೀವನ ಪಾವನ ಆಗ್ಬಿಡುತ್ತೆ.
ನೋಡಿದ್ರೇನಪ್ಪ? ಹಾ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ.
ಇನ್ನೂ ಯಾರ್ಯಾರು Malnad maga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಹಂಗೇನೆಯ ಈ ಚಳಿಗಾಲದ ಅಧಿವೇಶನದಲ್ಲಿ ಯಾರ್ಯಾರು ಇನ್ನೂ ಸೌಲಭ್ಯಗಳು ಪಡ್ಕೋಬೇಕಂತಿದ್ದೀರೋ ಅವರೆಲ್ಲ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಅದನ್ನೆಲ್ಲ ನೋಡ್ರಿ. ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.